ಹೊಳೆ ಬದಿಯಲ್ಲಿ ಊಟಕ್ಕೆ ಅಂತ ತೆರಳಿದವರು ನೀರು ಪಾಲಾಗಿದ್ದಾರೆ. ಐವರ ಪಕ್ಕಿ ಐವರ ಪೈಕಿ ಮೂವರು ನೀರು ಪಾಲಾಗಿದ್ದಾರೆ, ಇನ್ನು ಇಬ್ಬರು ಬಚಾವಾಗಿದ್ದಾರೆ. ಸಾಗರ ತಾಲೂಕಿನ ತುಮರಿ ಸಮೀಪ ಕಳಸವಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಮುಳುಗಿದವರಿಗಾಗಿ ಈಗ ಹುಡುಕಾಟ ನಿರಂತರವಾಗಿ ನಡೀತಾ ಇದೆ. ಸೊ ನೋಡಿ, ಹೊಳೆ ಊಟಕ್ಕಂಥೇಳಿ ಹೋಗಿದ್ರಂತೆ ಐದು ಜನ. ಐದು ಜನರ ಪೈಕಿ ಮೂವರು ನೀರು ಪಾಲಾಗಿದ್ದಾರೆ, ಇನ್ನಿಬ್ಬರು ಅದೃಷ್ಟ ಚೆನ್ನಾಗಿತ್ತು ಅನ್ಸತ್ತೆ, ಬಚಾವಾಗಿದ್ದಾರೆ. ಸಾಗರ ತಾಲೂಕಿನ ತುಮರಿ ಸಮೀಪ ಕಳಸವಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಈಗ ಕಾರ್ಯಾಚರಣೆ ನಡೀತಾ ಇದೆ, ಬಟ್ ಈಗ ಕತ್ತಲಾಗಿರೋದ್ರಿಂದಾಗಿ ಈಗ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಈ ರೀತಿಯಾಗಿ ಸಂಜೆ ಐದು ಗಂಟೆಗೆ ಈ ಒಂದು ಅವಘಡ ಸಂಭವಿಸಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಹೊಳೆ ಬದಿಯಲ್ಲಿ ಊಟಕ್ಕೆ ಅಂತ ತೆರಳಿದವರು ನೀರು ಪಾಲಾಗಿರುವಂಥ ಘಟನೆ Shivamogga ಜಿಲ್ಲೆಯ ಸಾಗರ ತಾಲೂಕಿನ ತುಮರಿ ಸಮೀಪ ಈ ಕಳಸವಳ್ಳಿಯಲ್ಲಿ ಆಗಿರುವಂಥ ಘಟನೆ. ನೋಡಿ, ಊಟಕ್ಕಂತ ಹೋಗಿರುವಂಥ ಐದು ಜನ ಎಲ್ಲರೂ ಕೂಡ ವಯಸ್ಸಲ್ಲಿರುವಂಥ ಜನ, ಒಂದು ಇಪ್ಪತ್ತಾರು ಇಪ್ಪತ್ತೇಳು ವಯಸ್ಸು ಇದೆ ಅಂತ ಅನ್ಸುತ್ತೆ ನೋಡ್ತಾ ಇದ್ರೆ. ಆದರೆ ಊಟಕ್ಕಂತ ಹೋಗಿದ್ರಂತೆ, ಏನು ಈಜಲು ಬರ್ತಿದ್ದ ಅಥವಾ ಒಳಗೆ ನುಗ್ಗಿದ್ರ ಒಂದು ಗೊತ್ತಿಲ್ಲ. ನಿಮಗೆ ಈಜಲು ಬರಲ್ಲ ಅಂತ ಹೇಳಿದಾಗ ನೀವು ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಊಟಕ್ಕೆ ಹೋಗಬೇಕಾದ್ರೆ ಊಟ ಮಾಡ್ಕೊಂಡು ಬರಬೇಕು. ಬಟ್ ಈ ರೀತಿಯಾಗಿ ಅನಾಹುತಕ್ಕೆ ನೀವು ಅನಾಹುತವನ್ನು ಮಾಡ್ತೀರಾ ಅಂತಂದರೆ ಸಹಜವಾಗಿ ಆ ಪೋಷಕರಿಗೆ ನೋವಾಗುತ್ತೆ. ಈಗ ಕುಟುಂಬಸ್ಥರಲ್ಲಿ ಆಕ್ರಂದನ ಮುಗಿಲು ಮೂಡ್ತಾ ಇದೆ. ಈಜಲು ಬರಲ್ಲ ಅಂತಂದರೆ ನೀವು ಹತ್ತಿರಕ್ಕೂ ಕೂಡ ಹೋಗಬೇಡಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ಈ ಘಟನೆ ಹೇಗಾಯಿತು ಅಂಥೇಳಿ, ಈಜಲು ಹೋಗಿದ್ರಾ ಹೇಗೆ ಅಂತ?
ಹೇಮ್ ಕುಮಾರ್, ಈ ಒಂದು ಘಟನೆ ನಡೆದಿರುವಂತದ್ದು ಈ ಸಾಗರ ತಾಲೂಕಿನ ಸಿಗಂದೂರು ಬಳಿ ಇರುವಂತಹ ಕಳಸವಳ್ಳಿ ಆ ಹಿಂದಿನ ಪ್ರದೇಶದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಏನು ಆ ಮಧ್ಯಾಹ್ನ ಸುಮಾರು ಐದು ಜನ ಯುವಕರ ತಂಡ ಏನು ಹೊಳೆ ಹಬ್ಬ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕಳಸವಳ್ಳಿ ಹಿನ್ನೀರನ್ನ ದಾಟ್ತಾ ಇರ್ತಾರೆ. ಅವರು ಊಟವನ್ನ ಮಾಡ್ಕೊಂಡು ವಾಪಸ್ಸು ಬರ್ತಿರುವಂತಹ ಒಂದು ಸಂದರ್ಭದಲ್ಲಿ ಏನು ತೆಪ್ಪದಲ್ಲಿ ಏನು ನೀರು ಕಾಣಿಸ್ಕೊಳ್ಳುತ್ತೆ. ನೀರು ಕಾಣಿಸ್ಕೊಂಡ ಸಂದರ್ಭದಲ್ಲಿ ಅಲ್ಲಿ ತೆಪ್ಪದಲ್ಲಿದ್ದಂತ ಐದು ಯುವಕರಿಗೆ ಅದು ಬ್ಯಾಲೆನ್ಸ್ ಮಾಡುವಂಥದ್ದು ಅಲ್ಲಿ ತುಂಬಾ ಅವ್ರಿಗೆ ಕಷ್ಟ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಏನಾಗುತ್ತೆ ಅಂದ್ರೆ, ಇಬ್ರು ಯುವಕರು ಈಜು ಬರುವಂತ ಯುವಕರು ಈಜಿ ದಡವನ್ನ ಸೇರ್ತಾರೆ. ಆದ್ರೆ ಮೂವರು ಯುವಕರು ನೀರು ಪಾಲಾಗಿರುವಂತದ್ದು ಘಟನೆ ನಡೆದ ನಡೆದಿದೆ. ಏನು ಸಂದೀಪ್ ಮತ್ತೆ ರಾಜು ಅಂತ ಬಿಟ್ಟು ಇನ್ನೊಬ್ಬ ಮತ್ತೊಬ್ಬ ಯುವಕ ಈ ಒಂದು ಇದರಲ್ಲಿ ನೀರ್ ಪಾಲಾಗಿರುವಂತದ್ದು ಬಿಟ್ಟು ಈಗ ಕಂಡು ಬಂದಿದೆ. ಅವರೆಲ್ಲರೂ ಕೂಡ ಏನು ಕಳಸವಳ್ಳಿ ಸಮೀಪದ ಯುವಕರಾಗಿದ್ದಾರೆ. ಹೋಟ್ಲಲ್ಲಿ ಮತ್ತೆ ಅಲ್ಲಿ ಸಮೀಪದ ಗೇಟ್ ನಲ್ಲಿ ಕೆಲಸ ಮಾಡುವಂತ ಯುವಕರು ಇವರಾಗಿದ್ದು, ಇವರ ಮೃತದೇಹವನ್ನು ತೆಗೆಯೋದಕ್ಕೆ ಈಗ ಅಗ್ನಿಶಾಮಕ ದಳದವರು ಈಗ ಆ ಕಾರ್ಯಾಚರಣೆಯನ್ನು ಕೈಗೊಂಡಿದ್ದಾರೆ. ಮತ್ತೆ ಏನು ಏನು ರಾತ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಒಂದ್ ಸ್ವಲ್ಪ ತೊಡಕಾಗಿರುವಂತದ್ದು. ಬೆಳಗಿನಿಂದ ಮತ್ತೆ ಏನು ಯುವಕರ ಮೃತದೇಹವನ್ನು ಹೊರತೆಗೆಯುವಂತ ನಿಟ್ಟಿನಲ್ಲಿ ಕಾರ್ಯಾಚರಣೆ ಪ್ರಾರಂಭವಾಗುತ್ತೆ. ಹೇಮಕುಮಾರ್,
ಇವರ ಹಿನ್ನೆಲೆ ಏನಾದರೂ ಗೊತ್ತಾಗಿದೆಯಾ? ಜೇಸುದಾಸ್ ಏನು ಮಾಡ್ತಾ ಇದ್ರು, ಏನು ಓದ್ತಾ ಇದ್ರು ಅಂತ?
ಏನ್ ಸಾವನ್ನಪ್ಪಿದ ಇಬ್ರು ಯುವಕರಲ್ಲಿ ಅವರು ಹೋಟೆಲ್ ಸ್ಥಳೀಯ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಲಾಗ್ತದೆ. ಮತ್ತೊಬ್ಬ ಯುವಕ ಅಲ್ಲಿ ಸಿಗಂದೂರು ಗೇಟ್ ಬಳಿ ಕೆಲಸ ಮಾಡ್ತಾ ಇದ್ರು ಅಂತ ಬಿಟ್ಟು ಹೇಳಲಾಗ್ತಾ ಇದೆ. ಈ ಒಂದು ಯುವಕರು ಏನು ಒಟ್ಟು ಎಲ್ಲರೂ ಕೂಡ ಇವರು ಸ್ನೇಹಿತರಾಗಿದ್ದು, ಇವತ್ತು ಏನು ಅವರು ಏನೋ ಒಂದು ಒಳೆ ಊಟ ಅಂತ ಹೇಳ್ಬಿಟ್ಟು ಏನೋ ಹೊಳೆ ದಾಟ್ಕೊಂಡು ಅಲ್ಲಿ ಒಂದು ಊಟವನ್ನು ಮಾಡಿಕೊಂಡು ವಾಪಸ್ ಬರುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. Hemkumar.
Yes, okay, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.